ದಶಕಗಳಿಂದಲೂ ಸೂರಿಲ್ಲದೆ ಬದುಕುತ್ತಿರುವ ಸಖರಾಯಪಟ್ಟಣ ಹೋಬಳಿಯ ಬ್ಯಾಡರಹಳ್ಳಿಯ 80ಕ್ಕೂ ಹೆಚ್ಚು ದಲಿತ ಕುಟುಂಬಗಳು ತಮಗೆ ಕನಿಷ್ಠ ನಿವೇಶನ ಕಲ್ಪಿಸುವಂತೆ ಚಿಕ್ಕಮಗಳೂರು ಶಾಸಕ ಎಚ್ಡಿ ತಮ್ಮಯ್ಯ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ದಾರೆ. ಮುಖಂಡ ಜಗದೀಶ್ ನೇತೃತ್ವದಲ್ಲಿ ಇಂದು 80 ಕುಟುಂಬದ ಸದಸ್ಯರು ಶಾಸಕ ತಮ್ಮಯ್ಯ ಅವರ ಗೃಹ ಕಚೇರಿಗೆ ತೆರಳಿ ಮನವಿ ಸಲ್ಲಿಸಿದರು. ನಂತರ ಜಿಲ್ಲಾಡಳಿತಕ್ಕೂ ಅದೇ ಪತ್ರವನ್ನ ಕೊಟ್ಟು ಪೂರ್ವಜರ ಕಾಲದಿಂದಲೂ ಜೀವನ ನಡೆಸ್ತಾ ಇದ್ದು ತಮ್ಮ ಕುಟುಂಬಗಳಿಗೆ ನಿವೇಶನ ನೀಡುವಂತೆ ಬೇಡಿಕೆ ಇಟ್ಟರು. ಇದೇ ವೇಳೆ ಮಾತನಾಡಿದ ಮುಖಂಡ ಜಗದೀಶ್, ಬ್ಯಾಡರಹಳ್ಳಿ ಗ್ರಾಮದಲ್ಲಿ ಸಾಕಷ್ಟು ಸರ್ಕಾರಿ ಜಮೀನು ಲಭ್ಯವಿದ್ದು ಅವುಗಳಲ್ಲಿ ಯಾವುದಾದರೂ ಒಂದು ಸರ್ವೆ ನಂಬರ್ನಲ್ಲಿ 80 ಪರಿಶಿಷ್ಟ ಕುಟುಂಬಗಳಿಗೆ ಕನಿಷ್ಠ 30-40 ಸೈಟ್ ಆದರೂ ಮಂಜೂರು ಮಾಡಿಸಿಕೊಡುವಂತೆ ಆಗ್ರಹಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ನಿವೇಶನ ನೀಡುವಂತೆ ಕಳೆದ 10 ವರ್ಷಗಳಿಂದ ಪಿಳ್ಳೇನಹಳ್ಳಿ ಗ್ರಾಮ ಪಂಚಾಯಿತಿ ಪಿಡಿಒ ಹಾಗೂ ರಾಜಸ್ವ ನಿರೀಕ್ಷಕರಿಗೆ ಸಾಲು ಸಾಲು ಮನವಿ ಸಲ್ಲಿಸಿದ್ರೂ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ದೂರಿದರು.
ಇವೆಲ್ಲ ಖಾಲಿ ಇದಾವೆ ಸರ್.
ಖಾಲಿ ನೀವು ಹೇಳ್ತೀರಿ ಖಾಲಿ ಅಂತ, ದಾಖಲೆಯಲ್ಲಿ ಖಾಲಿ ಅಂತಿರುತ್ತೆ, ಅಲ್ಲಿ ಸ್ಪಾಟಲ್ಲಿ ಇರ್ಬೇಕಲ್ಲ, ಯಾರ್ಯಾರೋ ಹೊಡ್ಕೊಂಡಿರ್ತಾರೆ.
ಬಿಟ್ಕೊಡ್ಬೇಕಾದ್ರೆ ಅವರು
ನೀವು ಹೊಡ್ಕೊಂಡಿರೋರು ಯಾರೋ ಬಿಟ್ಕೊಡಿಸೋದು ಅಷ್ಟು ಸುಲಭ ಅಲ್ಲ. ನಾನೇ ಹೊಡ್ಕೊಂಡಿರಲಿ, ಇವನೇ ಹೊಡ್ಕೊಂಡಿರಲಿ, ಇಲ್ಲಿ ದಾಖಲೆಯಲ್ಲಿ ಈ ಥರ 1 ಲಕ್ಷ ಎಕರೆ ಇದೆ. ಅಲ್ಲಿ ನಮ್ಮ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ದಾಖಲೆಯಲ್ಲಿ 1 ಲಕ್ಷ ಎಕರೆ ಇದೆ ಕಂದಾಯ ಭೂಮಿ. ಆದರೆ ಎಲ್ಲ ಒತ್ತುವರಿ ಮಾಡ್ಕೊಂಡು ಹೊಡ್ಕೊಂಡಿದ್ದಾರೆ. ದಾಖಲೆಯಲ್ಲಿ ಸರ್ಕಾರಿ ಖರಾಬು ಗೋಮಾಳ ಅಂತ ಇದೆ. ಅದಕ್ಕೆ ಇದ್ರೊಳಗಡೆ ಯಾವ್ದಾರು ಒಂದು ಜಾಗ ಸಿಕ್ಕರು ಸಾಕು ನನಗೆ. ಒಂದು ಜಾಗ ಸಿಕ್ಕರೂ ಅದನ್ನು ಸೈಟ್ ಮಾಡಿಸಿ ನಾನು ಸಾಕು ಹುಡುಕಿಸ್ತೀನಿ. ನಾನು ಇಷ್ಟು ಕೊಟ್ಟಿದ್ದೀರಲ್ಲ, ನಾನು ಹುಡುಕಿಸ್ತೀನಿ. ಹುಡುಕ್ಸಿದ್ರೊಳಗೆ ಯಾವ್ದ್ರಲ್ಲಾರು ಒಂದರಲ್ಲಿ ಹುಡುಕ್ಸಿ. ಯಾಕೆಂದ್ರೆ ನೀವು ಒತ್ತುವರಿ ಎಲ್ಲವನ್ನೂ ಮಾಡ್ಕೊಂಡಿದ್ರೆ ಅಂತ ನೀನು ಫಸ್ಟೇ ಹೇಳ್ಬಿಟ್ರೆ ನಾನೇ ಮಾಡೋದು, ನನಗೇನು ಗೊತ್ತು ಮಾಡಿದ್ದಾರೆ ಇಲ್ವೋ ಅಂತ. ಆದರೆ ಅಟ್ಲೀಸ್ಟ್ ಒಂದು 2 ಎಕರೆ ಉಳಿದಿರಲಿ ಅಂತ ನಾನು ಆಶಾ ಮನೋಭಾವನಲ್ಲಿ ಹೇಳೋದು. ಯಾವ್ದಾದ್ರು ಒಂದು 2 ಎಕರೆ ಸಿಗುತ್ತೆ ಅಂತ ನಮ್ಮ ತಲೆ ಒಳಗಡೆ ಆಶಾಭಾವ ಮನೋಭಾವನೆ. ನಾನು MLA ಆಗೇ ಆಗ್ತೀನಿ ಅಂತ ಅಂದ್ಕೊಂಡಿದ್ದೆ ಆವಾಗ, ಆಶಾ ಮನೋಭಾವನೆ ಇಟ್ಕೊಂಡಿದ್ದಕ್ಕೆ ಅದೇ. ನಿಮಗೆ ನಿಮ್ಮ DTಗೆ RIಗೆ ಹೇಳಿದ್ದೆ, ನನಗೆ ಒಂದು ತಿಂಗಳೊಳಗಡೆ ನನಗೆ ಏನು ಅಲ್ಲಿ ಸಕ್ರಪಟ್ಟಣ ಭಾಗದಲ್ಲಿ 11 ಪಂಚಾಯತಿ ಬರ್ತದೆ, ಒಂದು ಪಂಚಾಯತಿಲಿ ಮಿನಿಮಮ್ 2-3 ಎಕರೆ ಖರಾಬು ಗೋಮಾಳ ಆ ಥರ ಕಂದಾಯ ಇರೋದು ಹುಡುಕ್ರಿ ಅಂತ, ಈ ಬಡವರಿಗೆ ಆಶ್ರಯ ನಿವೇಶನ ಹಂಚೋಕ್ಕೆ ಹ್ಞೂ ಅಂದಿದ್ರು. ಅವ್ರು ಇನ್ನೂ ಅಟೆಂಡ್ ಮಾಡಿಲ್ಲ. ಈಗ ಒಂದು ನಿಮಗೊಂದು ವಾಟ್ಸಪ್ ಮಾಡಿದ್ದೀನಿ, ಒಂದು ಸಕ್ರಪಟ್ಟಣ ಹೋಬಳಿ ಪಿಳ್ಳನಹಳ್ಳಿ ಪಂಚಾಯತಿ ಬ್ಯಾಡ್ರಹಳ್ಳಿ ಗ್ರಾಮ, ಅಲ್ಲಿ ಅವರು ಸರ್ವೆ ನಂಬರ್ಗಳನ್ನು ಹಾಕಿ ನಿಮಗೂ ಒಂದು ಅರ್ಜಿ ಕೊಟ್ಟಿದ್ದಾರೆ, ಈಗ ನನಗೂ ಒಂದು ಅರ್ಜಿ ಕೊಟ್ಟಿದ್ದಾರೆ. ಅದನ್ನ ನೀವು ಜಿತೇಂದ್ರ ನಾಯ್ಕಿಗೆ ಹಾಕಿ ಕೂಡಲೇ ಈ ಸರ್ವೆ ನಂಬರ್ಗಳಲ್ಲಿ ಏನಿದೆ ಈ ಪಾಣಿ ಎಲ್ಲ ತರಿಸ್ಕೊಂಡು ನೀವು ನಿಮ್ಮ DT RI ಒಂದ್ಸಲಿ ನಾನು ಬಂದು ಕಾಣಬೇಕು. ಇವಾಗ ಗುರುವಾರ ಶುಕ್ರವಾರ 2 ದಿವಸ ನಾನು ಊರಲ್ಲಿರಲ್ಲ, ಆಮೇಲೆ ಇರ್ತೀನಿ. ಆ ಟೈಮಲ್ಲಿ ಫೋನ್ ಮಾಡ್ಕೊಂಡು ಬಂದು ಒಂಚೂರು ಭೇಟಿ ಮಾಡಬೇಕು.
ನಮ್ಮ ಗ್ರಾಮಕ್ಕೆ ಸಂಬಂಧಿಸಿದಂತೆ ಸರ್ವೆ ನಂಬರ್ 11ರಲ್ಲಿ 18 ಗುಂಟೆ ಹುಲ್ಲುಬನಿ ಖರಾಬು, ಹಾಗೆ ಸರ್ವೆ ನಂಬರ್ 12ರಲ್ಲಿ 2 ಎಕರೆ 7 ಗುಂಟೆ ಸರ್ಕಾರಿ ಕಬ್ಜೆ, ಸರ್ವೆ ನಂಬರ್ 16ರಲ್ಲಿ 13 ಎಕರೆ 15 ಗುಂಟೆ ಗೋಮಾಳ, ಸರ್ವೆ ನಂಬರ್ 17ರಲ್ಲಿ 5 ಎಕರೆ 19 ಗುಂಟೆ ದನಗಳಿಗೆ ಮುಪ್ಪತ್ತು, ಸರ್ವೆ ನಂಬರ್ 18ರಲ್ಲಿ 5 ಎಕರೆ 19 ಗುಂಟೆ ದನಗಳಿಗೆ ಮುಪ್ಪತ್ತು, ಸರ್ವೆ ನಂಬರ್ 19ರಲ್ಲಿ 7 ಎಕರೆ 13 ಗುಂಟೆ ದನಗಳಿಗೆ ಮುಪ್ಪತ್ತು, ಮತ್ತು ಸರ್ವೆ ನಂಬರ್ 20ರಲ್ಲಿ 10 ಎಕರೆ 23 ಗುಂಟೆ ದನಗಳಿಗೆ ಮುಪ್ಪತ್ತು, ಸರ್ವೆ ನಂಬರ್ 22ರಲ್ಲಿ 11 ಎಕರೆ 1 ಗುಂಟೆ ಸರ್ಕಾರಿ ಬೀಳು. ಇಷ್ಟು ಸಹ ಸುಮಾರು 83 ಎಕರೆ ಜಾಗ ಸರ್ಕಾರಿ ಜಾಗ ಇದ್ದು ಸಹ ನಮ್ಮ ಗ್ರಾಮದಲ್ಲಿ 83 ಮನೆಗಳೇನಿದ್ದಾವೆ ಆ ಎಲ್ಲ ಕುಟುಂಬದವರು ಸಹ ಸುಮಾರು 5ರಿಂದ 10 ಅಡಿ ಜಾಗದಲ್ಲಿ ಜೀವನ ಮಾಡ್ತಿದ್ದಾರೆ. ಪ್ರಾಣಿಗಳು ಸಹ ಅಷ್ಟು ಜಾಗದಲ್ಲಿ ವಾಸಿಸೋದು ತುಂಬಾ ಕಷ್ಟ. ಅಂಥದ್ರಲ್ಲಿ ಸಾಮಾನ್ಯರಾಗಿ ನಾವು ಅಂಥ ಜಾಗದಲ್ಲಿ ವಾಸ ಮಾಡ್ತಿರೋದು ತುಂಬಾ ನಿಕೃಷ್ಟ ಅನಿಸುತ್ತೆ. ಆದ್ದರಿಂದ ಸರ್ಕಾರಕ್ಕೆ ಮತ್ತು ನಮ್ಮ ಜನಪ್ರಿಯ ಶಾಸಕರಾದಂಥ ತಮ್ಮಣ್ಣನವರಿಗೆ ಅವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದರೆ, ನಮಗೆ ಆದಷ್ಟು ಬೇಗ ಈ ಜಾಗ ಎಲ್ಲಿದೆ ಅನ್ನೋದನ್ನು ಗುರುತು ಮಾಡಿಕೊಟ್ಟು ಮತ್ತು ನಮಗೆ ಅದನ್ನು ಸೈಟ್ಗಳ ರೂಪದಲ್ಲಿ ನೀವೇ ನಮಗೆ ಹಂಚಿಕೆ ಮಾಡಿಕೊಡಿ ಅಂತೇಳಿ ನಾನು ತಮ್ಮ ಎಲ್ಲರಲ್ಲೂ ಮನವಿ ಮಾಡ್ಕೊಳ್ತೀನಿ.
ನಮಗೆ ಜಾಗ ಇಷ್ಟು ಜಾಗ ನಮಗೆ ಎಲ್ಲೈತೆ ಅಂತ ನಮಗೆ ಗುರುತಿಸಿ ನಮಗೆ 83 ಮನೆ ಗ್ರಾಮ ಅವ್ರಿಗೆ ಜಾಗ ಇಲ್ದಲೆ ಒಂದು ಎಲ್ಲದಕ್ಕೂ ಕೂರಕ್ಕೆ ನಿಲ್ಲಕ್ಕೆ ಮಂಗಕ್ಕೆ ಎಲ್ಲದಕ್ಕೂ ಭಾರಿ ಹಿಂಸೆ ತೊಂದರೆ ಆಗಿದ್ದಾರೆ. ಮಕ್ಕಳು ಮಂಗಕ್ಕೂ ಕೂರಕ್ಕೆ ಎಲ್ಲದಕ್ಕೂ ಹಿಂಸೆಯಾಗಿ ಹಟ್ಟಿ ಬಾಗ್ಲಾಗೆಲ್ಲ ನೆಂಟರು ಎಷ್ಟರು ಬಂದರು ಒಂಚೂರು ಏನು ಇದ್ದಿಲ್ದಂಗೆ ಆ ರೀತಿ ಆಗಿದ್ವಿ. ನಮಗೆ ಈ ಜಾಗ ಅಂತ ನಮಗೆ ಗುರುತಿಸಿ ನಮಗೆ ಕೊಡಲೇಬೇಕು ಅಂತ ನಾವು ಕೇಳ್ಕೊಂತ ಇದ್ದೀವಿ.
ನಮ್ಮ ಗ್ರಾಮದಿಂದ ಸರಿಸುಮಾರು ಒಂದು 70-80ಕ್ಕೂ ಹೆಚ್ಚು ಮಹಿಳೆಯರು ಮತ್ತು ಒಂದು 20 ಜನ ಪುರುಷರು ಸೇರಿ ಒಟ್ಟು 100 ಜನ ಸದಸ್ಯರು ನಾವಿಲ್ಲಿಗೆ ಬಂದಿದ್ದೇವೆ ಮಾನ್ಯ ಶಾಸಕರಿಗೆ ಮನವಿ ಕೊಡಲಿಕ್ಕೆ. ವಿಷಯ, ಬ್ಯಾಡರಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿಯ ಕುಟುಂಬಗಳಿಗೆ ನಿವೇಶನವನ್ನು ನಿರ್ಮಿಸಿಕೊಳ್ಳಲು ಜಾಗವನ್ನು ಗುರುತಿಸಿ ಮತ್ತು ಮನೆ ಕಟ್ಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಿಕೊಡುವಂತೆ ಮನವಿ ಕೊಡಲಿಕ್ಕೆ ಬಂದಿರತಕ್ಕಂಥದ್ದು. ನಮ್ಮ ಗ್ರಾಮದಲ್ಲಿ ಸರಿಸುಮಾರು 80ಕ್ಕೂ ಅಧಿಕ ಪರಿಶಿಷ್ಟ ಜಾತಿಗೆ ಸೇರಿರ್ತಕ್ಕಂಥ ಕುಟುಂಬದವರು ಸುಮಾರು 150 ವರ್ಷಗಳಿಂದ ಅಲ್ಲಿ ವಾಸ ಮಾಡ್ತಾಯಿದ್ದೀವಿ. ಆದರೆ ಆಗ ಏನು ಈ ಜಾಗ ನಿವೇಶನಗಳು ಹಂಚಿಕೆ ಆಗಿತ್ತು, 150 ವರ್ಷಗಳಿಂದ ಹಿಂದೆ ಹಂಚಿಕೆ ಆಗಿದ್ದಂಥ ನಿವೇಶನ ಹೊರತುಪಡಿಸಿ ಇತ್ತೀಚೆಗೆ ಯಾವುದೇ ಒಂದೇ ಒಂದು ಹೊಸ ನಿವೇಶನ ಸರ್ಕಾರದಿಂದ ನಮಗೆ ಹಂಚಿಕೆ ಆಗಿಲ್ಲ. ಆ ಕಾರಣ ಒಂದೇ ಮನೆಯಲ್ಲಿ ಒಂದೇ ಕುಟುಂಬದಲ್ಲಿ 5 ಅಡಿ 10 ಅಡಿ ಜಾಗದಲ್ಲಿ ವಾಸ ಮಾಡ್ತಕ್ಕಂಥ ಒಂದು ನಿಕೃಷ್ಟ ಸ್ಥಿತಿ ನಮ್ಮ ಗ್ರಾಮದ ಒಂದು ನಮ್ಮ ಕುಟುಂಬಗಳಿಗೆ ಬಂದು ಒದಗಿದೆ. ಈ ಒಂದು ಸಮಸ್ಯೆಯನ್ನು ನಿವಾರಣೆ ಮಾಡಲಿಕ್ಕೆ ದಿನಾಂಕ 24/4/2024ನೇ ತಾರೀಕು ಮಾನ್ಯ ತಹಶೀಲ್ದಾರ್, ಕಡೂರು ತಾಲೂಕಿನ ತಹಶೀಲ್ದಾರ್ ಅವರಿಗೆ ಕೂಡ ಮನವಿ ಕೊಟ್ಟಿದ್ವಿ. ಮತ್ತು ಕಂದಾಯ ರಾಜಸ್ವ ನಿರೀಕ್ಷಕರಾದಂತಹ ಜಿತೇಂದ್ರ ಸರ್ರಿಗೂ ಕೂಡ ಮಾಹಿತಿ ಕೊಟ್ಟಿದ್ವಿ. ಮುಂದುವರೆದೀಗ ನಮ್ಮ ಮಾನ್ಯ ಜನಪ್ರಿಯ ಶಾಸಕರಾದಂತಹ ತಮ್ಮಣ್ಣ ಸರ್ ಅವ್ರಿಗೂ ಕೂಡ ಕೊಟ್ಟಿದ್ವಿ. ಈಗ ನೆಕ್ಸ್ಟು DC ಅವ್ರಿಗೂ ಕೂಡ ಮನವಿ ಮಾಡೋಕ್ಕಿದ್ವಿ. ನಮ್ಮ ಉದ್ದೇಶ ಮತ್ತು ನಮ್ಮ ಒಂದು ನಿರೀಕ್ಷೆ ಇಷ್ಟೇ, ಏನು ಈ 80 ಕುಟುಂಬಗಳು ಈ ಒಂದು 5 ಅಡಿ 10 ಅಡಿಲಿ ವಾಸ ಮಾಡ್ತಿದ್ದಾರೋ ಇವರಿಗೆ ಕನಿಷ್ಠ ಪಕ್ಷ ಒಂದು 30-40 ಅಡಿ ಹೊಸ ನಿವೇಶನವನ್ನು ಜಾಗವನ್ನು ಗುರುತಿಸಿಕೊಟ್ರೆ ಖಂಡಿತವಾಗ್ಲೂ ಅವರೊಂದು ನಾಗರಿಕ ಜೀವನವನ್ನು ಮಾಡಲಿಕ್ಕೆ, ಮಾನವ ರೀತಿಯಾಗಿ ಜೀವನ ಮಾಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತೇಳಿ ಇಷ್ಟು ಜನ ಎಲ್ಲರೂ ಕೂಡ ತುಂಬ ಹಂಬಲದಿಂದ ಎಲ್ಲರೂ ಕೂಡ ಶಾಸಕರನ್ನ ಭೇಟಿ ಆಗಬೇಕು, ಶಾಸಕರ ಹತ್ರ ನಮ್ಮ ಅಹವಾಲನ್ನು ತಿಳಿಸ್ಬೇಕು, ನಮ್ಮ ಸಮಸ್ಯೆಗಳನ್ನು ತಿಳಿಸ್ಬೇಕು ಅಂತೇಳಿ ಸ್ವಇಚ್ಛೆಯಿಂದ ಎಲ್ಲರೂ ಕೂಡ ಬಂದಿದ್ದಾರೆ. ಖಂಡಿತವಾಗ್ಲೂ ನಮ್ಮ ಶಾಸಕರು ಮಾಡಿಕೊಡ್ತಾರೆ ಅನ್ನೋ ಭರವಸೆ ನಮಗಿದೆ.